ತಂದು ಅದು <preachers> ಅದಲ್ಲ ದುಡಿ ಬಾಕಿ ದೇವಸ್ಥೆ ರೆಡಿ ಮಾಡಿ ಬಳಸುವುದಲ್ಲ ಇದೇ ಥರ ಐವತ್ತು ಬಿಟ್ಟು ಎವಿಡೆನ್ಸ್ ನಮ್ಮಲ್ಲಿ ಒಂದೇ ಸರ್ವೆ ನಂಬರ್ ಅಲ್ಲಿ ಮೂರು ಜನಕ್ಕೆ ಜಾಗ ಇರಲಿ ಒಬ್ಬರು ಹಣ ಕೊಟ್ಟವರಿಗೆ ಮಾತ್ರ ಮಾಡಿಕೊಡೋದು ಬಾಕಿ ದೇವರಿಗೆ ನಮ್ಮಲ್ಲಿ ನಮ್ಮಲ್ಲಿದ್ದ ಎವಿಡೆನ್ಸ್ ಎಲ್ಲ ನಾವೀಗ ಬಿಟ್ಟಿದ್ದರೆ ಈ ಆಫೀಸಲ್ಲಿ ಒಬ್ಬರು ಬಿಡಿದ್ದೀವಲ್ಲ ಎಲ್ಲರೂ ಸಸ್ಪೆಂಡ್ ಆಗ್ತಾ ಮತ್ತೆ ಬೇರೊಂದು ನನಗೆ ವಿಶೇಷ ಅವರೆ ಒಂದು ಗಡಿಗುಂಟು ಮಾಡಬೇಕಿದ್ದಾರೆ ಕಾನೂನಿಗೆ ಗಡಿಗುಟ್ಟು ನನಗೆ ಸಪೋಸ್ ನನಗೆ ಗಡಿ ಗುಡ್ ಮಾಡಿ ಅದಕ್ಕೆ ಸರ್ವರ್ ಹೋಗಿ ಹೋಗ್ತಾರೆ ಸರ್ವರ್ ಹೋಗ್ಬೇಕು ವಾಟ್ ಈಸ್ ಪ್ರೊಸೀಜರ್ ಅಕ್ಕಪಕ್ಕದವರಿಗೆ ಕೊಟ್ಟಿರುವಂತ ನೋಟಿಸ್ ಕೊಡ್ಬೇಕು ನಿಮ್ಮ ಮಂಜುನೋಸ್ ಹೌದು ಎಸ್ ನಿಮ್ಮ ಮಂಜುನಾಥರಿದ್ದಾರೆ ನೀವು ಖುದ್ದು ನನ್ನ ಜಾಗಕ್ಕೆ ಬಂದ್ಯಾರೆ ಖುದ್ದು ನನ್ನ ಜಾಗಕ್ಕೆ ಬಂದು ಅದು ಬೇರೆ ಜನ ಬೇರೆ ಒಳಗೆ ಅವರ ಮೇಲೆ ನಾನು ಕ್ರಿಮಿನಲ್ ಕೇಸು ಆಯಿತು ಸಿವಿಲ್ ಸೂಟ್ ಮಾಡಿ ಅಂತ ಮಾಡಿತ್ತು ಇವರು ಹೇಗೆ ಬರ್ತಾರೆ ನೀವು करी कधी मंजे माझा कधी इथलं व्यक्त माझं